ಸ್ವಾಮಿ Ayyappa Swamy Ayyappa.
ಎಲ್ರಿಗೂ ನಮಸ್ತೆ. ಇದು oneindia Kannada, ನಾನ್ ಪ್ರತಿಮಾ. ವೀಕ್ಷಕರೇ, ಅಯ್ಯಪ್ಪ ಸ್ವಾಮಿಯ ಭಕ್ತರು ಮಾಲೆ ಧರಿಸಿ Shabarimale ಯಾತ್ರೆಯನ್ನ ಮಾಡ್ತಾ ಇದ್ದಾರೆ. ದೇಶದ ನಾನಾ ಭಾಗಗಳಿಂದ Shabarimale ಗೆ ಭಕ್ತರ ದಂಡೆ ಹರಿದು ಬರ್ತಾ ಇದೆ. ಕಠಿಣ ವ್ರತವನ್ನ ಪಾಲನೆ ಮಾಡ್ತಾ ಇರೋ ಭಕ್ತರು Shabarimale ಗೆ ಬಂದು ಹದಿನೆಂಟು ಮೆಟ್ಟಿಲುಗಳನ್ನ ಏರಿ ಅಯ್ಯಪ್ಪನ ದರ್ಶನವನ್ನ ಮಾಡ್ತಾ ಇದ್ದಾರೆ. ಈ ಸಲ ಕೂಡ ಲಕ್ಷಾಂತರ ಮಂದಿ ಅಯ್ಯಪ್ಪನ ಸನ್ನಿಧಾನಕ್ಕೆ ಭೇಟಿ ಕೊಡ್ತಾ ಇದ್ದಾರೆ. ಆದ್ರೆ ಅಯ್ಯಪ್ಪನ ಗುಡಿಗೆ ಭೇಟಿ ಕೊಡ್ತಾ ಇರೋ ಭಕ್ತರು ಕಪ್ಪು ಬಟ್ಟೆಯನ್ನ ಧರಿಸೋದು ಯಾಕೆ ಅಂತ ನಿಮಗೆ ಗೊತ್ತಾ? ಮಾಲಾಧಾರಣೆಯಾದ ಭಕ್ತರು ಕಪ್ಪು ಪಂಚೆ, ಶಲ್ಯ ಧರಿಸ್ತಾರೆ. ಇದರ ಹಿಂದೆ ಇರೋ ಕಥೆ ನಿಮ್ಗೇನಾದ್ರೂ ಗೊತ್ತಿದ್ಯಾ? ಹೌದು, ಭಕ್ತರು ಕಪ್ಪು ಬಟ್ಟೆ ಧರಿಸೋದಕ್ಕೆ ಪುರಾಣದಲ್ಲಿ ಒಂದು ಕಥೆ ಇದೆ. ಆ ಕಥೆ ಏನು ಅಂತ ನಾನು ನಿಮಗೆ ಹೇಳ್ತೀನಿ. ಯಾಕಂದ್ರೆ ಸಾಮಾನ್ಯವಾಗಿ ದೇವಸ್ಥಾನಕ್ಕೆ ಹೋಗ್ಬೇಕಾದ್ರೆ ಕಪ್ಪು ಬಟ್ಟೆ ಹಾಕೊಂಬೇಡಿ ಅಂತ ಹೇಳ್ತಾರೆ, ಬಿಳಿ ಬಟ್ಟೆ ಹಾಕೊಳ್ಳಿ ಅಂತೆಲ್ಲ ಹೇಳ್ತಾರೆ, ಅಥವಾ ಬೇರೆ ಬಣ್ಣದ ಬಟ್ಟೆ ಹಾಕೊಳ್ಳಿ ಅಂತ ಹೇಳ್ತಾರೆ. ಆದ್ರೆ ಅಯ್ಯಪ್ಪ ಸ್ವಾಮಿಯ ಭಕ್ತರು ಕಪ್ಪು ವಸ್ತ್ರದ ಬಟ್ಟೆಯನ್ನ ಧರಿಸೋದು ಯಾಕೆ ಅನ್ನೋದು ನಿಜಕ್ಕೂ ಕುತೂಹಲ ಅಲ್ವಾ? ಶನೀಶ್ವರ ದೇವರಿಗೆ ನೀಡಿದ ಆಶ್ವಾಸನೆಯ ಪ್ರಕಾರ ಅಯ್ಯಪ್ಪ ತನ್ನ ಭಕ್ತರಿಗೆ ಕಠಿಣ ಉಪವಾಸದ ನಿಯಮಗಳನ್ನ ವಿಧಿಸ್ತಾ ಅಂತ ನಂಬಲಾಗಿದೆ. ಎರಡು ಸಲ ತಣ್ಣೀರಲ್ಲಿ ಸ್ನಾನ ಮಾಡಿ, ಕಪ್ಪು ಬಟ್ಟೆ ಹಾಕೊಂಡು ಒಂದು ಹೊತ್ತಿನ ಊಟ ಮಾಡಿ, ಬರೀ ನೆಲದ ಮೇಲೆ ಮಲ್ಕೊಂಡು ಬೆಟ್ಟದ ಮೇಲೂ ಬರಿಗಾಲಲ್ಲಿ ನಡೆದು Shabarimale ದರ್ಶನವನ್ನ ಮಾಡಬೇಕು ಅಂತ ಈ ವ್ರತದ ವಿಧಾನಗಳನ್ನ ಸೂಚಿಸಿದ್ದಂತೆ. ಸಾಮಾನ್ಯವಾಗಿ ನಿರ್ದಿಷ್ಟ ದೇವರಿಗೆ ಮಾಲೆಯನ್ನ ಧರಿಸಿ ಉಪವಾಸ ಮಾಡೋರು ತಮ್ಮ ಪೂರ್ವಜರು ಅನುಸರಿಸಿದ ಬಟ್ಟೆಯನ್ನೇ ಧರಿಸ್ತಾರೆ. ಇದರಲ್ಲಿ ಅಯ್ಯಪ್ಪನಿಗೆ Shabarimale ವ್ರತವನ್ನ ಹೆಚ್ಚಾಗಿ ಕಪ್ಪು ಬಟ್ಟೆ ಧರಿಸಿ ಅನುಸರಿಸಲಾಗುತ್ತೆ. ಅಯ್ಯಪ್ಪ ಭಕ್ತರು ಕಪ್ಪು ಬಟ್ಟೆಯನ್ನ ಧರಿಸೋದಕ್ಕೆ ಮುಖ್ಯ ಕಾರಣ ಶನೀಶ್ವರ ದೇವರಿಗೆ ಶಾಸ್ತ್ರದ ಪ್ರಕಾರ ಅಯ್ಯಪ್ಪ ನೀಡಿದ ಪ್ರಮಾಣ ಅಂತ ಹೇಳಲಾಗುತ್ತೆ. Shabarimale ಅಯ್ಯಪ್ಪನಿಗೆ ಮೊಟ್ಟ ಮೊದಲ ಬಾರಿಗೆ ಮಾಲೆ ಧರಿಸಿ ಉಪವಾಸ ಮಾಡೋರು ಕಡ್ಡಾಯವಾಗಿ ಕಪ್ಪು ಬಟ್ಟೆಯನ್ನ ಧರಿಸಬೇಕು ಅಂತ ಹೇಳಲಾಗುತ್ತೆ. ಯಾಕಂದ್ರೆ Shabarimale ಅಯ್ಯಪ್ಪನ ನೆಚ್ಚಿನ ಉಡುಗೆ ಕಪ್ಪು. ಕಪ್ಪು ಬಟ್ಟೆ ನಕಾರಾತ್ಮಕ ಆಲೋಚನೆಗಳನ್ನ ಹುಟ್ಟು ಹಾಕುತ್ತೆ ಅಂತ ಹೇಳಿದ್ರು ಕೂಡ ವೈಜ್ಞಾನಿಕವಾಗಿ ಹೇಳೋದಾದ್ರೆ ಅದು ಶಾಖವನ್ನ ಹೀರ್ಕೊಳ್ಳುತ್ತೆ. ಅದಕ್ಕಾಗಿಯೇ ಚಳಿಗಾಲದಲ್ಲಿ ಕಪ್ಪು ಬಟ್ಟೆಗಳನ್ನ ಧರಿಸೋದಕ್ಕೆ ಹೇಳಲಾಗುತ್ತೆ. ಯಾಕಂದ್ರೆ ನಮ್ಮ ದೇಹ ಚಳಿಗಾಲದಲ್ಲಿ ವಿಪರೀತ ಚಳಿಯನ್ನ ತಡೆದುಕೊಳ್ಳುತ್ತೆ. ಜೊತೆಗೆ ಚಳಿಗಾಲದಲ್ಲಿ Shabarimale ಯಲ್ಲಿ ತಾಪಮಾನ ಇಳಿಕೆಯಾಗಿರುತ್ತೆ. ಹೀಗಾಗಿ ಅವರು ಚಳಿಯನ್ನ ತಡೆದುಕೊಳ್ಳೋ ಕಾರಣ ಕಪ್ಪು ಬಟ್ಟೆಗಳನ್ನ ಧರಿಸ್ತಾರೆ ಅನ್ನೋ ವಾದ ಕೂಡ ಇದೆ. ಇನ್ನು ಜ್ಯೋತಿಷ್ಶಾಸ್ತ್ರದ ಪ್ರಕಾರ ಹೇಳೋದಾದ್ರೆ ಅಯ್ಯಪ್ಪ ಭಕ್ತರು ಕಪ್ಪು ಬಟ್ಟೆಯನ್ನ ಧರಿಸೋದಕ್ಕೆ ಮುಖ್ಯ ಕಾರಣ ಏನಂದ್ರೆ ಶನೀಶ್ವರ ದೇವರಿಗೆ ಅಯ್ಯಪ್ಪ ನೀಡಿದ ಪ್ರಮಾಣ ಅಂತ ಹೇಳಲಾಗುತ್ತೆ. ಶನಿಯ ನೆಚ್ಚಿನ ಬಣ್ಣ ಕಪ್ಪು. ಅದಕ್ಕಾಗಿಯೇ ಹಲವು ವರ್ಷಗಳಿಂದ Shabarimale ಗೆ ಭೇಟಿ ಕೊಡ್ತಾ ಇರೋ ಅಯ್ಯಪ್ಪ ತನ್ನ ಭಕ್ತರಿಗೆ Shani ಗ್ರಹದಿಂದ ಉಂಟಾಗೋ ತೊಂದರೆಗಳಿಂದ ರಕ್ಷಣೆ ಪಡೆಯೋದಕ್ಕೆ ಕಪ್ಪು ಬಟ್ಟೆಯನ್ನ ಧರಿಸುವಂತೆ ಆದೇಶ ಕೊಟ್ಟಿದ್ದಾರಂತೆ.
ಇನ್ನು ಪೌರಾಣಿಕ ಕಥೆ ಕೂಡ ಒಂದಿದೆ. ಅದೇನ್ ಗೊತ್ತಾ? ಒಂದ್ಸಲ ಶನೀಶ್ವರ ಒಬ್ಬ ಭಕ್ತನನ್ನ ನೋಡೋದಕ್ಕೆ ಹೋದಾಗ ದಾರಿಯಲ್ಲಿ ಹಾದು ಹೋದ ಧರ್ಮಶಾಸ್ತ್ರ ಅಯ್ಯಪ್ಪ ನನ್ನ ಭಕ್ತರನ್ನ ಯಾಕೆ ಶಿಕ್ಷೆ ಮಾಡ್ತಾ ಇದೀಯಾ ಅಂತ ಶನೀಶ್ವರನನ್ನ ಕೇಳ್ತಾನೆ. ಹಾಗೆ ಶನೀಶ್ವರನಿಗೆ ಸ್ವಲ್ಪ ಕರುಣೆ ತೋರಿಸ್ಬೇಕು ಅಂತ ಕೂಡ ಕೇಳ್ಕೊಳ್ತಾನೆ. ಅದಕ್ಕೆ ಶನಿದೇವನೇ, ನನಗೆ ಬಡವ ಶ್ರೀಮಂತ ಅನ್ನೋ ಭೇದ ಇಲ್ಲ, ಧರ್ಮ ನಿಷ್ಠೆ ಭಕ್ತನಲ್ಲ, ಏಳೂವರೆ ಶನಿಯ ಕಾಲ ಬಂದಾಗ ಭೇದವಿಲ್ಲದೆ ಹಿಡಿತೀನಿ, ಅದು ನನ್ನ ಧರ್ಮ ಅಂತ Shani deva ಹೇಳಿದ್ದಂತೆ. ಬ್ರಹ್ಮ, ವಿಷ್ಣು ಮತ್ತು ಶಿವ ತಮ್ಮ ಸೃಷ್ಟಿ, ದಾನ ಮತ್ತು ವಿನಾಶದ ಕೆಲಸವನ್ನ ಮಾಡೋ ಹಾಗೇನೆ ನಾನು ನನ್ನ ಕೆಲಸವನ್ನ ಸರಿಯಾದ ಸಮಯದಲ್ಲಿ ಸರಿಯಾಗಿ ಮಾಡ್ತೀನಿ. ಸೃಷ್ಟಿಸುವ, ಒದಗಿಸುವ, ನಾಶ ಮಾಡುವ ಕಾರ್ಯಕ್ಕೆ ಅಡ್ಡಿಯುಂಟಾದ್ರೆ ಸೃಷ್ಟಿಯಾದ ಸೃಷ್ಟಿಯಂತೆಯೇ ಮನುಷ್ಯರನ್ನ ಅವರ ಕರ್ಮಗಳಿಗೆ ಅನುಸಾರವಾಗಿ ಶಿಕ್ಷೆ ಕೊಡ್ತೀನಿ. ನಾನು ಆ ಕೆಲಸವನ್ನ ಸರಿಯಾಗಿ ಮಾಡದೇ ಇದ್ರೆ ಧರ್ಮ ಉಳಿಯೋದು ಹೇಗೆ ಅಂತ ಶನೀಶ್ವರ ಪ್ರಶ್ನೆಯನ್ನ ಕೇಳಿದ್ರಂತೆ. ಶನೀಶ್ವರನ ಉತ್ತರದಿಂದ ತೃಪ್ತನಾದ ಅಯ್ಯಪ್ಪ, ಸರಿ, ಇನ್ಮುಂದೆ ನೀವು ನನಗೆ ನೀಡುವ ಶಿಕ್ಷೆಗಳನ್ನ ಹೇಳಿ ಮತ್ತು ನನ್ನ ಭಕ್ತರಿಗೆ ಆ ಶಿಕ್ಷೆಗಳನ್ನ ಒಂದೇ ಮಂಡಲ ಅವಧಿಯಲ್ಲಿ ಅನುಭವಿಸೋದಕ್ಕೆ ನಾನು ವ್ರತಗಳ ವಿಧಾನಗಳನ್ನ ಸೂಚನೆ ಮಾಡ್ತೀನಿ. ಹೀಗಂದಿದ್ದಕ್ಕೆ ಶನೀಶ್ವರ, ನಾನು ಶನಿಯ ಏಳೂವರೆ ದಿನಗಳನ್ನ ವಿವಿಧ ಆಹಾರ ಮತ್ತು ಹಣ್ಣುಗಳನ್ನ ತಿನ್ನೋದನ್ನ ಆನಂದಿಸ್ತೀನಿ, ದಾರಿ ಇಲ್ಲದೆ ದಾರಿ ತಪ್ಪುವಂತೆ ಮಾಡ್ತೀನಿ. ನಾನು ಅವನನ್ನ ಹೂವು ಹಾಸಿಗೆ ಬಿಟ್ಟು ಹುಲ್ಲು ಹಾಸಿನ ಮೇಲೆ ಮತ್ತು ಬಂಡೆ ಮೇಲೆ ಮಲಗಿಸ್ತೀನಿ. ದಂಪತಿಗಳಾಗಿದ್ರೂ ನನ್ನ ದೃಷ್ಟಿಯಲ್ಲಿ ಅವರು ಬೇರೆಯಾಗ್ತಾರೆ. ಧರಿಸಲು ಸರಿಯಾದ ಬಟ್ಟೆ ಇಲ್ಲದೆ, ತಲೆಗೆ ಎಣ್ಣೆ ಇಲ್ಲದೆ, ಕಾಲಿಗೆ ಚಪ್ಪಲಿ ಇಲ್ಲದೆ, ನನ್ನ ಗುರುತಿಗೆ ಸಿಗದಷ್ಟು ವಿಕಾರ, ಸೌಂದರ್ಯ ಮತ್ತು ಶಕ್ತಹೀನನಾಗುವುದಕ್ಕೆ ಕಾರಣವಾಗ್ತೀನಿ. ಎಂದೆಂದಿಗೂ ಸ್ಥಾನವಿಲ್ಲದೆ ನೀರಲ್ಲಿ ಮುಳುಗದವರನ್ನ ನೀರಿನಲ್ಲಿ ಅಲೆಯುವಂತೆ ಮಾಡ್ತೀನಿ. ಇದನ್ನೆಲ್ಲ ಒಂದೇ ಮಂಡಲದಲ್ಲಿ ಹೇಗೆ ದಂಡಿಸ್ತೀರಾ ಅಂತ ಮತ್ತೆ ಮರುಪ್ರಶ್ನೆಯನ್ನ ಶನೀಶ್ವರ ಅಯ್ಯಪ್ಪ ಸ್ವಾಮಿಗೆ ಕೇಳ್ತಾರಂತೆ. ಇದಕ್ಕೆ ಉತ್ತರ ಕೊಟ್ಟ ಅಯ್ಯಪ್ಪ ಸ್ವಾಮಿಗಳು ಮುಗುಳ್ನಗ್ತಾ ಹೇಳ್ತಾರೆ, ನೀನು ಹೇಳಿದ ಎಲ್ಲಾ ಶಿಕ್ಷೆಗಳನ್ನ ಕೊಡ್ತೀನಿ ಅಂತ ಹೇಳ್ತಾರೆ. ಹಾಗೆ ನನ್ನ ಭಕ್ತರು ಮಂಡಲ ವ್ರತದ ಸಮಯದಲ್ಲಿ ಅತ್ಯಂತ ಸರಳವಾದ ಭೋಜನ ಕೂಟದಿಂದ ತೃಪ್ತರಾಗ್ತಾರೆ. ಅಲಂಕಾರಿಕ ಹಾಸಿಗೆಗಳ ಮೇಲೆ ಮಲಗದೆ ನೆಲದ ಮೇಲೆ ಮಲಗ್ತಾರೆ. ಅವರು ಎಂದಿಗೂ ದಾಂಪತ್ಯ ಸುಖ ಹೊಂದೋದಿಲ್ಲ. ಕಟ್ಟುನಿಟ್ಟಾದ ಬ್ರಹ್ಮಚರ್ಯ ಪ್ರತಿಜ್ಞೆಯನ್ನ ಅನುಸರಿಸ್ತಾರೆ. ಹಾಗೆ ಅವರು ಕಾಡು ಮತ್ತು ಪರ್ವತಗಳ ಮೂಲಕ ಹಾದು ನನ್ನ ನೋಡೋದಕ್ಕೆ ಬರ್ತಾರೆ. ಯಾವಾಗ್ಲೂ ನನ್ನ ಹೆಸರನ್ನ ಸ್ವಾಮಿ ಶರಣಂ ಅಯ್ಯಪ್ಪ ಅಂತ ಜಪಿಸ್ತಾರೆ ಅಂತ ಹೇಳ್ತಾರೆ. ಹಾಗೆ ನಿನ್ನ ಇಷ್ಟದ ಬಣ್ಣ ಕಪ್ಪಾಗಿದ್ರೆ ನನ್ನ ಭಕ್ತರಿಗೆ ಆ ಕಪ್ಪು ಬಟ್ಟೆಯನ್ನ ತೊಡಿಸ್ತೀನಿ. ಪಾದರಕ್ಷೆ ಧರಿಸೋದಕ್ಕೆ ಬಿಡೋದಿಲ್ಲ, ಕೂದಲು ಸರಿಪಡಿಸ್ಕೊಳ್ಳೋದಿಲ್ಲ, ನನ್ನ ಪರಿಕರವಾದ ತುಳಸಿ ಮಣಿಮಾಲೆ ಧರಿಸ್ತಾರೆ. ಬೆಳಿಗ್ಗೆ ಮತ್ತು ಸಂಜೆ ತಣ್ಣೀರಲ್ಲಿ ಸ್ನಾನ ಮಾಡಿಸ್ತೀನಿ. ನನ್ನ ಭಕ್ತರೆಲ್ಲ ಕಷ್ಟಪಟ್ಟು ಈ ವ್ರತಗಳನ್ನು ಮಾಡಿ ನನ್ನನ್ನು ಭೇಟಿ ಮಾಡೋದಕ್ಕೆ ಬರ್ತಾರೆ. ಹೀಗಾಗಿ ಅವರ ಮೇಲೆ ನಿಮ್ಮ ದೃಷ್ಟಿಯನ್ನ ಇಡಬೇಡಿ. ನನ್ನ ಭಕ್ತರ ಮೇಲೆ ಕರುಣೆ ಮತ್ತು ಕೃಪೆಯನ್ನ ತೋರಿ Shani deva ಅಂತ Ayyappa swamy ಮನವಿಯನ್ನ ಮಾಡ್ಕೊಂಡಿದ್ರಂತೆ.
ಹೀಗಾಗಿ ಅಯ್ಯಪ್ಪ ನೀಡಿದ ವಚನಗಳನ್ನ ಶ್ರದ್ಧಾಭಕ್ತಿಯಿಂದ ಸ್ವೀಕರಿಸಿದ ಶನೀಶ್ವರ ದೇವರು ಅಯ್ಯಪ್ಪನ ಭಕ್ತರ ಮೇಲೆ ತನ್ನ ಕ್ರೂರ ದೃಷ್ಟಿಯನ್ನ ಬೀರದೆ ಅಂದಿನಿಂದ ಇಂದಿನ ತನಕ ಅವರಿಗೆ ಒಳ್ಳೆಯದನ್ನೇ ಮಾಡ್ತಾ ಇದ್ದಾನೆ. ಶನೀಶ್ವರ ಭಗವಂತನ ಕ್ರೂರ ನೋಟದಿಂದ ತನ್ನ ಭಕ್ತರನ್ನ ರಕ್ಷಣೆ ಮಾಡೋದಕ್ಕೆ ಅಯ್ಯಪ್ಪ ಶನೀಶ್ವರ ದೇವರು ನೀಡಿದ ಶಿಕ್ಷೆಯನ್ನ ಭಕ್ತರಿಗೆ ಕಠಿಣ ವ್ರತಗಳ ರೂಪದಲ್ಲಿ ನೀಡಿದ್ದಾನೆ ಅನ್ನೋದು ಪುರಾಣದ ಕಥೆಯಾಗಿದೆ. ಈ ಕಥೆ ಕೇಳಿ ನಿಮ್ಗೆ ಹೇಗನಿಸ್ತು? ಅಯ್ಯಪ್ಪ ಭಕ್ತರು ಕಪ್ಪು ವಸ್ತ್ರವನ್ನ ಧರಿಸೋದಕ್ಕೆ ಇನ್ನೂ ಬೇರೆ ಏನಾದರೂ ಕಾರಣ ಇದೆಯಾ? ಅದೇನು ಅಂತ ನೀವು ನಿಮ್ಮ ಉತ್ತರವನ್ನ ಕಮೆಂಟ್ ಮೂಲಕ ತಿಳಿಸಬಹುದು.